ಒಂದು ಆಕ್ಷನ್ ಪ್ಲಾನ್ ಅಪ್ರೂವಲ್ಗೆ 6 ಹಂತದಲ್ಲಿ ದುಡ್ಡು ಕೊಟ್ಟು ಅಪ್ರೂವಲ್ ತರ್ಬೇಕು ನೀವು. ತಾಲೂಕ್ ಪಂಚಾಯತಿ ಕೇಸ್ ವರ್ಕರು, ಅಲ್ಲಿಂದ TPO, TPO ಇಂದ EO, EO ಇಂದ ಜಿಲ್ಲಾ ಪಂಚಾಯತಿ case worker, deputy secretary, CEO. ಎಲ್ತಾರನ ಸ್ವಾಮಿ ದುಡ್ಡು? ನಮ್ಮನ್ನ ಯಾಕ್ರಿ ಭ್ರಷ್ಟರು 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 ಅಂತೀರಿ? ನಮ್ಮಂತ ಪ್ರಾಮಾಣಿಕವಾದ ಉತ್ತರದಾಯಿತ್ವವನ್ನು ಹೊಂದಿರುವ ಒಂದು ವ್ಯವಸ್ಥೆ ಇಡೀ ಭಾರತದಲ್ಲಿ ಇನ್ನೊಂದಿರಕ್ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಸುಮ್ನೆ ನಮ್ ಬೆನ್ ತಟ್ಕತಾ ಇಲ್ಲ. ಮೊದಲನೇದು, ನಮ್ಮಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿ PWD ರಸ್ತೆ ಮಾಡ್ತಿರಲ್ಲ ಸ್ವಾಮಿ, ಒಂದೊಂದು ರಸ್ತೆಗೆ 10 ಕೋಟಿ, 20 ಕೋಟಿ, 5 ಕೋಟಿ, 2 ಕೋಟಿ. ನನ್ನ ತಾಲೂಕಲ್ಲಿ ನಮ್ಮೂರಲ್ಲೇ ರೋಡ್ ಆಗುತ್ತಲ್ಲ, ಅದನ್ನೆಲ್ಲಿ ಸೋಷಿಯಲ್ ಆಡಿಟ್ ಮಾಡ್ತೀರಿ? ಸೋಷಿಯಲ್ ಆಡಿಟ್ ಆಗುತ್ತಾ ಸ್ವಾಮಿ? ಜನದ ಮುಂದೆ ಲೆಕ್ಕ ಮಾಡ್ತೀರಾ? MLA ಅನುದಾನ ಸೋಷಿಯಲ್ ಆಡಿಟ್ ಆಗುತ್ತಾ? MP ಅನುದಾನ ಸೋಷಿಯಲ್ ಆಡಿಟ್ ಆಗುತ್ತಾ? ನೀರಾವರಿ ಇಲಾಖೆ ಅನುದಾನ ಸೋಷಿಯಲ್ ಆಡಿಟ್ ಆಗುತ್ತಾ? ಜಲ್ ಜೀವನ್ ಮಿಷನ್ ಸೋಷಿಯಲ್ ಆಡಿಟ್ ಆಗುತ್ತಾ? ಯಾವುದು ಸೋಷಿಯಲ್ ಆಡಿಟ್ ಆಗಲ್ಲ. ನಮ್ಮಲ್ಲಿ ನಾವು ಮಾಡೋ 50,000, 60,000, 20,000 ಕೆಲಸನ ಸೋಷಿಯಲ್ ಆಡಿಟ್ ಮಾಡಿ ಸಂತೋಷ. ಅದ್ರ ಅರ್ಥ ನಾವು ಜನರ ಮುಂದೆ ಉತ್ತರದಾಯ್ತು, ಅಕೌಂಟಬಲ್ ಇದೀವಿ. ಪರೀಕ್ಷೆ ಮಾಡ್ಕೊಳ್ರಪ್ಪ, ನಾನ್ ಮಾಡಿರೋ ಕೆಲಸ, ನಾನ್ ಮಾಡಿರೋದೆಲ್ಲ ನಿಮ್ ಮುಂದೆ ಇದೆ, ಲೆಕ್ಕಪತ್ರ ನಿಮ್ಮ ಮುಂದೆ ನೋಡ್ಕೊಳ್ಳಿ ಅಂತ ಜನದ ಮುಂದೆ ಹೋಗ್ತೀವಿ. ಗ್ರಾಮ ಸಭೆ ಜನರ ಮುಂದೆ ಹೋಗ್ತೀವಿ, ಜನರ ಪ್ರಶ್ನೆಗೆ ಉತ್ತರ ಹೇಳ್ತೀವಿ. ವಾರ್ಡ್ ಸಭೆ ಜನರ ಮುಂದೆ ಹೋಗ್ತೀವಿ, ಜಮಾ ಮುಂದೆ ಜನರ ಮುಂದೆ ಹೋಗ್ತೀವಿ, ಸೋಷಿಯಲ್ ಆಡಿಟ್ ಜನರ ಮುಂದೆ ಹೋಗ್ತೀವಿ. ಊರಲ್ಲೇ ಬದುಕಿರ್ತೀವಿ. ನಾನು ಏನೇ ಮಾಡಿದ್ರು ನಮ್ಮ ವೋಟರ್ ಮುಂದೆ ಮಾಡ್ತೀವಿ, ನಮ್ಮ ಮತದಾರನ ಮುಂದೆ ಮಾಡ್ತೀವಿ, ನಮ್ಮ ಜನದ ಮುಂದೆ ಮಾಡ್ತೀವಿ. ನಾವೊಂದ್ ಸೈಕಲ್ ತಂದ್ರು ಅಕ್ಕಾರ ಹೇಳ್ತಿದ್ರು, ನಾವೇನೋ ನಮ್ಮ ಹುಡುಗ ಸ್ಕೂಲ್ಗೆ ಹೋಗ್ಲಿ ಅಂತ ಒಂದು ಹೊಸ ಸೈಕಲ್ ತಂದ್ರೆ ಮೆಂಬರ್ ಮಾಡ್ದ, ಅದ್ಯಾವ್ದೋ ಚರಂಡ್ ಮಾಡಿದ್ ಗಟಾರ್ ಮಾಡಿದ್ದಲ್ಲಿ ಬಿಲ್ ಆಗಿರ್ಬೇಕು, ಮಗಂಗಾಲ ಸೈಕಲ್ ಕೊಡಿಸ್ತಾ ಅಂತ. ಅಂದ್ರೆ ಅಷ್ಟು ಅಕೌಂಟಬಲ್ ನಾವು. ಅದೇ ನಮ್ಮ MLA ಒಳ್ಳೆ ಕಾರ್ ತಂದ್ರೆ ಅಣ್ಣವ್ರ ಎಂತ ಕಾರ್ ತಂದವ್ರು ಗೊತ್ತಾ, ನಾವು ನಮ್ಮ ಬಾಸು ಅಂತ ಸಂತೋಷ ಪಡ್ತೀವಿ. ನಮ್ಮ ಬಾಸು ಒಳ್ಳೆ ಕಾರ್ ತಂದ್ರೆ ಸಂತೋಷ ಪಡ್ತೀವಿ. ನಾನ್ ಕೂಲಿ ನಾಲಿ ಮಾಡಿ ನಮ್ಮ ಮನೆ ತೋಟ ಮನೆ ಮಾಡಿ ಮಾರಿ ನನ್ನ ಮಗನ್ ಸ್ಕೂಲ್ಗೆ ಹೋಗೋಕ್ ಒಂದ್ ಸೈಕಲ್ ತಂದ್ರೆ ನಮ್ ಜನ ಮೆಂಬರು ಇಂಥ ಅಷ್ಟು ಮಟ್ಟಿಗೆ ಜನ ನಮ್ಮನ್ನ ಪರೀಕ್ಷೆ ಮಾಡ್ತಾರೆ ಸ್ವಾಮಿ, ನಿಮ್ಮನ್ನ ಮಾಡಲ್ಲ. ಇಷ್ಟೆಲ್ಲ ಆದ್ಮೇಲೆ ಮಾಹಿತಿ ಹಕ್ಕು 5-6 ಲೆವೆಲ್ ಅಲ್ಲಿ ನಾವು ಲೆಕ್ಕ ಕೊಟ್ಟಿದ್ದಲ್ದಲೆ ಮಾಹಿತಿ ಹಕ್ಕಿನಲ್ಲಿ ಬೇರೆ ದಿನ ಬೆಳಿಗ್ಗೆ ಎದ್ರೆ ಅರ್ಜಿ.
ಈ ಲೆವೆಲ್ಗೆ ಯಾರು ಅಕೌಂಟಬಲ್ ಇರುವಂತ ಒಬ್ಬ ಜನಪ್ರತಿನಿಧಿ ಭಾರತದ ಆಡಳಿತ ವ್ಯವಸ್ಥೆ ಒಳಗಿದಾರ? ಆದ್ರೂ ನೀವು ನಮ್ಮನ್ನ ಅಂತೀರಿ, ಯಾಕಪ್ಪ ಪಂಚಾಯತಿ ವ್ಯವಸ್ಥೆ ನಾವು ಕೊಟ್ಟಿದ್ದ ದುಡ್ಡೆಲ್ಲ ಹಂಚ್ಕೊಂಡ್ಬಿಡ್ತೀರಿ ಅಂತ. ಸ್ವಾಮಿ, ನಾವಿಲ್ದಲೇ ಇದ್ರೆ ಈಗ ಬೇಸಿಗೆ ಬಂದೈತಲ್ಲ ಸ್ವಾಮಿ, ನೀರ್ ಕೊಡಿ ಸಾಕು. ಈಗ ನಿಮ್ ಕೈಲಿ ಟ್ಯಾಂಕರ್ ದುಡ್ಡು ಕೊಡಕ್ ಕಾಸಿಲ್ಲ, ಟ್ಯಾಂಕರ್ ಬಿಲ್ ಮಾಡಂಗಿಲ್ಲ ಅಂತೀರಿ. ಈಗ ನಾವಿರೋ ಕಾರಣಕ್ಕೆ ಅರ್ಧ ದೂರ ನಿಮ್ಮ ಹತ್ರ ಬರಲ್ಲ. ನಮ್ಮ ಮನೆ ದುಡ್ಡು ಹಾಕಿ ಟ್ಯಾಂಕರ್ ಅಲ್ಲಿ ನೀರು ಓಡಿಸ್ತೀವೋ, ನಾವೇ ಪೈಪ್ ರಿಪೇರಿ ಮಾಡ್ತೀವೋ, ಏನೋ ಮಾಡಿ ದೂರ ನಿಮ್ಮ ಹತ್ರ ಬರ್ದಂಗೆ ಯಾರು ನೋಡ್ಕೊಂಡಿದ್ರೆ ಅದಕ್ಕೆ ನಾವು ಕಾರಣ. ಅದರಿಂದ ಯಾವುದೇ ಪಕ್ಷ ಇರ್ಲಿ, ನಾನು ಯಾವುದೇ ಒಂದು ಪಕ್ಷದ ಪರವಾಗಲಿ ವಿರುದ್ಧವಾಗಿ ಮಾತಾಡ್ತಿಲ್ಲ. ನಾವ್ ಯಾರ ವಿರುದ್ಧವಾಗೂ ಸಂಘಟನೆ ಆಗಿಲ್ಲ, ನಾವ್ ಯಾರಿಗೂ ಧಿಕ್ಕಾರ ಕೂಗ್ಲಿಕ್ಕೆ ರೆಡಿ ಇಲ್ಲ. ನಾವು ಕೇಳೋದಿಷ್ಟೇ, ಭಾರತದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರುವಂತ ಸಂವಿಧಾನ, ಈ ದೇಶದ ಹಿರಿಯರೆಲ್ಲ ಸೇರಿ ಮಾಡಿರುವಂತ ಸಂವಿಧಾನ, ಗ್ರಾಮ ಪಂಚಾಯಿತಿಗಳನ್ನ ಸ್ಥಳೀಯ ಸ್ವಯಂ ಸರ್ಕಾರಗಳು ಅಂದ್ರೆ ಗ್ರಾಮ ಸರ್ಕಾರಗಳು, ಕರ್ನಾಟಕ ಸರ್ಕಾರ ಹೇಗೋ ಭಾರತ ಸರ್ಕಾರ ಹೇಗೋ ಹಾಗೆ ನನ್ನ ಕಡಬ ಸರ್ಕಾರ, ನನ್ನ ಹೊಸೂರು ಸರ್ಕಾರ, ನನ್ನ ಕೊಪ್ಪ ಸರ್ಕಾರ ಅಂತ ಹೇಳುತ್ತೆ ಸ್ವಾಮಿ. ನಮ್ಮನ್ನು ಒಂದು ಸರ್ಕಾರ ಅಂತ ಕರೀರಿ. ನನಗೊಂದು ಆಸೆ, ಪಂಚಾಯತಿ ಅಂತ ಹೆಸರು ತೆಗೆದು ಬಿಡ್ಬೇಕು. ಇನ್ನೇನು ಹೇಗೆ ಕರ್ನಾಟಕ ಸರ್ಕಾರ ಅಂತಾರೋ ಹಾಗೆ ನಮ್ಮ ಪಂಚಾಯತಿ ಹೆಸರಲ್ಲಿ ಸರ್ಕಾರ ಅನ್ಬೇಕು. ನಂದು ಕಡಬ ಗ್ರಾಮ ಪಂಚಾಯತಿ, ಇನ್ನು ಕಡಬ ಗ್ರಾಮ ಪಂಚಾಯತಿ ಇರ್ಬಾರ್ದು, ಕಡಬ.